ಪಿ ಪಿ ಮಾಡಲ್ಲ ಆದ್ದರಿಂದ ಫಿಫ್ಟಿ ಪರ್ಸೆಂಟು ಓನರ್ಗೆ ಹೋಗ್ಬಿಡುತ್ತೆ.
ಹೌದು ಸರ್.
ಉಳಿತಕ್ಕಂಥ ಐವತ್ತು ಪರ್ಸೆಂಟಲ್ಲಿ ಎಕ್ಸಾಂಪಲ್ ತಗೊಳ್ಳಿ, ಇಪ್ಪತ್ತ ಮೂರು ಸಾವಿರ ಅಡಿ ನಿಮ್ಗೆ ಉಳಿದರೆ ಅದರಲ್ಲಿ ಸುಮಾರು ನಿಮಗೆ ಹನ್ನೆರಡು ಸಾವಿರ, ಅದು ಹನ್ನೊಂದುವರೆ ಸಾವಿರ ಓನರ್ ಕೊಟ್ಟಾಗುತ್ತೆ.
ಓ ಓ
ಹನ್ನೊಂದುವರೆ ಸಾವಿರದಲ್ಲಿ ನಿನಗೆ ಡೆವಲಪ್ಮೆಂಟ್ ಕಾಸ್ಟ್ ಎಷ್ಟು ಬರೋದು ಕ್ಯಾಲ್ಕುಲೇಟ್ ಮಾಡ್ಬೇಕು ನೀನು. ಈಗ ಎಷ್ಟು ಎಕರೆ ಅದು? ಇಪ್ಪತ್ತಾರು ಕೋಟಿ.
ಇಪ್ಪತ್ತಾರು ಎಕರೆ ಸರ್, ಇಪ್ಪತ್ತೆರಡು ಕೋಟಿ, ಇಪ್ಪತ್ತೆರಡು ಕೋಟಿ.
ಎಷ್ಟು ಎಕರೆಗೆ? ಹಾಂ, ಒಂದು ಎಕರೆ ಎಷ್ಟಾಯಿತು? ಎಂಬತ್ತು ಲಕ್ಷ ಆಯಿತು, ಹೌದಾ? ಎಂಬತ್ತು ಲಕ್ಷನ ನೀವು ಡಿವೈಡೆಡ್ ಬೈ ಇಪ್ಪತ್ತಾರು ಎಕರೆಗೆ ಮಾಡಿ ಎಷ್ಟಾಯಿತು? ಅಲ್ಲ, ಎಂಬತ್ತು ಲಕ್ಷ ಇಂಟು ಇಪ್ಪತ್ತಾರು ಎಕರೆ
ಎಂಬತ್ತು ಸರ್.
ಏನು
ಈಗ ಇಪ್ಪತ್ತು ಕೋಟಿ ಸರ್ ಅದು ರಿಪೇರ್.
ಇಪ್ಪತ್ತು ಕೋಟಿ, ಇಪ್ಪತ್ತು ಇಪ್ಪತ್ತು ಪಾಯಿಂಟ್ ಎಂಬತ್ತು, ಇಪ್ಪತ್ತು ಕೋಟಿ ಎಂಬತ್ತು ಸಾವಿರ.
ಕೋಟಿ ಬಂತು.
ಇಪ್ಪತ್ತು ಕೋಟಿ ಎಂಬತ್ತು ಲಕ್ಷ.
ಆಮೇಲೆ ಆಮೇಲೆ ಹನ್ನೊಂದು ಸಾವಿರದ ಐನೂರು ಇಂಟು ಇಪ್ಪತ್ತಾರು ಎಕರೆ, eleven thousand five hundred into twenty six acres, six acres.
Twenty twenty six ಇನ್ನೂರ ಎಂಬತ್ತು ಸಾವಿರ ಸರ್. ಅಂದರೆ ಎರಡು ಕೋಟಿ ಎಂಬತ್ತಾರು ಸಾವಿರ.
ಇಲ್ಲ ರೀ, ಅಷ್ಟು ಬರಲ್ಲ.
ಸರ್ ಕೇಳ್ತಿರೋದು.
ಕೆ ಜಿ ಎಫ್ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಸೇರಿ, ಈ ಸಭೆಯಲ್ಲಿ ನಾನು ಮತ್ತು ಕೆ ಜಿ ಎಫ್ ಶಾಸಕಿಯಾಗಿರ್ತಕ್ಕಂಥ ಶ್ರೀಮತಿ ರೂಪಕಲಾ ಶ್ರೀಧರ್ ಅವರು ಕೂಡ ಹಾಜರಿದ್ದರು. ಗೌರವಾನ್ವಿತ ಎಲ್ಲ ಸದಸ್ಯರು ಕೂಡ ಸಭೆಯಲ್ಲಿ ಹಾಜರಿದ್ದರು. ಈ ಬಗ್ಗೆ ಅನೇಕ ವಿಚಾರಗಳನ್ನು ಚರ್ಚೆ ಮಾಡಿದ್ವಿ. ಇದರಲ್ಲಿ ಪ್ರಮುಖ ವಿಚಾರ ಏನಪ್ಪ ಅಂದರೆ, ಕೆ ಜಿ ಎಫ್ ನಗರಾಭಿವೃದ್ಧಿ ಪ್ರಾಧಿಕಾರವನ್ನು ಬಂಗಾರಪೇಟೆ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕೆ ಜಿ ಎಫ್ ನಗರ ಪ್ರಾಧಿಕಾರ ಎರಡು ಪ್ರತ್ಯೇಕವಾಗಿ ಮಾಡುವಂಥ ಪ್ರಸ್ತಾವನೆಯನ್ನು ಬಂತು. ಈ ವಿಚಾರವಾಗಿ ಹಿಂದೆ ನಗರಾಭಿವೃದ್ಧಿ ಇಲಾಖೆಯ ಯೋಜನಾ ನಿರ್ದೇಶಕರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿಯವರು, ಕಮಿಷನರ್ ಆಗಿರ್ತಕ್ಕಂಥ ಚಲಪತಿಯವರು, ನಾನು ಮತ್ತು ಶಾಸಕರು, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿ ಈ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿದ್ರು. ಕೆ ಜಿ ಎಫ್ ನಗರಾಭಿವೃದ್ಧಿ ಪ್ರಾಧಿಕಾರವನ್ನು ಬಂಗಾರಪೇಟೆ ಪ್ರಾಧಿಕಾರ, ಕೆ ಜಿ ಎಫ್ ಪ್ರಾಧಿಕಾರ ಮಾಡೋದ್ರಿಂದ ಯಾವ್ಯಾವ ಕ್ಷೇತ್ರಕ್ಕೆ ಏನು ಲಾಭ ನಷ್ಟ ಲೆಕ್ಕಾಚಾರಗಳನ್ನು ಮಾತಾಡಿದಾಗ, ಇವತ್ತು ಇದೇನಾಗಿದೆ, ಕೆ ಜಿ ಎಫಲ್ಲಿ ಮಾತ್ರ ಇದ್ದರೆ ಕೆ ಜಿ ಎಫಲ್ಲಿ ಹೆಚ್ಚಿಗೆ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಇವತ್ತು ಕೆ ಜಿ ಎಫ್ ನಗರ, ಕೆ ಜಿ ಎಫ್ ಏನು ನಗರ ವ್ಯಾಪ್ತಿ ಇದೆ, ಅಲ್ಲಿಂದ ಐದು ಕಿಲೋಮೀಟರ್ ಬರ್ತಕ್ಕಂಥ ಪ್ರದೇಶಗಳನ್ನು ಜೊತೆಗೆ ಈ ಅಭಿವೃದ್ಧಿ ಆಗಿರ್ತಕ್ಕಂಥ ಹೋಬಳಿ ಹೆಡ್ ಕ್ವಾರ್ಟರ್ಗಳು, ಉದಾಹರಣೆಗೆ ಬೇತಮಂಗಲ, ಕ್ಯಾಸಂಬಳ್ಳಿ, ಸುಂಡ್ರಪಾಳ್ಯ, ಈ ನಗರಗಳನ್ನು ಹೊರತು ತಗೊಂಡ್ರೆ ಇವೆಲ್ಲವನ್ನು ಒಟ್ಟುಗೂಡಿಸಿ ಒಂದು ಅಭಿವೃದ್ಧಿ ಪ್ರಾಧಿಕಾರ ಮಾಡಿದ್ರೆ ಬಹುತೇಕ ಇರ್ತಕ್ಕ ಎಲ್ಲರೂ ಕೂಡ ಹೊಸ ಹೊಸ ಯೋಜನೆಗಳನ್ನು ಕೊಡಲಿಕ್ಕೆ, ಅವರಿಗೆ ವಿಶೇಷವಾಗಿ ಸೌಲಭ್ಯಗಳನ್ನು ಕೊಟ್ಟು ಆಡಳಿತವಂತವನ್ನು ಒಂದು ಕಡೆ ಕ್ರೋಢೀಕರಣ ಮಾಡಿ ವಿವಿಧ ಯೋಜನೆಗಳಡಿಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಸಹಕಾರಿಯಾಗ್ತದೆ. ಅದೇ ರೀತಿ ಬಂಗಾರಪೇಟೆ ಅಭಿವೃದ್ಧಿ ಪ್ರಾಧಿಕಾರ ಆದರೆ ಬಂಗಾರಪೇಟೆ ಬರ್ತಕ್ಕಂಥ ವ್ಯಾಪ್ತಿ ಬರ್ತಕ್ಕಂಥ ನಗರ ವ್ಯಾಪ್ತಿಯಿಂದ ಐದು ಕಿಲೋಮೀಟರ್, ಹೋಬಳಿ ಆಗಿರ್ತಕ್ಕಂಥ ಬೂದಿಕೋಟೆ, ಕಾಮಸಂದ್ರ ತಲಾ ಒಂದು ಕಿಲೋಮೀಟರ್ ಈ ವ್ಯಾಪ್ತಿಗಳನ್ನು ಗುರುತು ಮಾಡೋದ್ರಿಂದ ಆ ಭಾಗದ ಜನರಿಗೆ ಅಲ್ಲೇ ಸೇವೆ ಸಿಗ್ತದೆ. ಬಂಗಾರಪೇಟೆ ವ್ಯಾಪ್ತಿ ಜನರು ಕೆ ಜಿ ಎಫ್ ಬರುವಂಥ ಅಗತ್ಯ ಇರೋದಿಲ್ಲ, ಅವರಿಗೆ ಆ ಭಾಗದಲ್ಲೇ ಸೇವೆ ಸಿಗ್ತದೆ. ಹಾಗಾಗಿ ಬಂಗಾರಪೇಟೆ, ಕೆ ಜಿ ಎಫ್ ಎರಡೂ ಭಾಗಗಳಿಗೆ ಒಳ್ಳೆಯದಾಗ್ತದೆ. ಆ ಉದ್ದೇಶದಿಂದ ಇವೆಲ್ಲ ಲೆಕ್ಕಾಚಾರವನ್ನು ಗಮನಿಸಿ ಇವತ್ತು ನಾವು ಬಂಗಾರಪೇಟೆಯನ್ನು ಪ್ರತ್ಯೇಕವಾಗಿ ಬುಡ ಮಾಡಬೇಕು. ಬಂಗಾರಪೇಟೆ ಅಭಿವೃದ್ಧಿ ಪ್ರಾಧಿಕಾರ, ಬಂಗಾರಪೇಟೆ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ, ಇದು ಆ್ಯಸ್ ಯೂಶುವಲ್ ಆಗಿ ಈ ಕೆ ಜಿ ಎಫ್ ಅಥಾರಿಟಿ ಹಂಗೆ ಉಳೀತದೆ. ಭಾಳ ಜನ ಕನ್ಫ್ಯೂಸ್ ಇದೆ, ಇಲ್ಲಿ ಇದನ್ನು ಮುಚ್ಚಿ ಅಲ್ಲಿ ತಗೊಳ್ಳೋಗ್ತಾರೇನೋ ಅಂತ. ಖಂಡಿತ ಇಲ್ಲ. ಕೆ ಜಿ ಎಫ್ ನಗರದ ಪ್ರಾಧಿಕಾರ ಇಲ್ಲೇ ಉಳಿತದೆ, ಇನ್ನು ಸ್ಟ್ರೆಂಥನ್ ಆಗ್ತದೆ. ಈಗ ಅಭಿವೃದ್ಧಿ ಪ್ರಾಧಿಕಾರದಿಂದ ಇರ್ತಕ್ಕ ಜಾಗದಲ್ಲಿ ಇವತ್ತು ಕಾಂಪ್ಲೆಕ್ಸ್ ಕಟ್ಟೋದಕ್ಕೆ ಕಚ ಕೊಟ್ಟಿದ್ದಾರೆ. ಅನೇಕ ಭಾಗಗಳಲ್ಲಿ ಬಡಾವಣೆ ಮಾಡ್ತಕ್ಕಂಥದ್ದು, ಬೇತಮಂಗಲ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಕ್ಯಾಸಂಬಳ್ಳಿ ಭಾಗ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಮತ್ತು ಇವೆಲ್ಲ ಸಮಗ್ರವಾಗಿ ಸುಂಡ್ರಪಾಳ್ಯ ಮತ್ತು ಅಪ್ ಟು ರಾಜಪೇಟೆ ತನಕ ಏನಿವತ್ತು A P M C market ಆಗ್ತಾಯಿದೆ, ಅವೆಲ್ಲವನ್ನು ಅಭಿವೃದ್ಧಿ ಮಾಡಬೇಕು ಅಂದರೆ ಇದಕ್ಕೆ ಪ್ರತ್ಯೇಕವಾಗಿ ಬೇಕು ಅಂತೇಳಿ ಈ ಕೆ ಜಿ ಎಫ್ ನಗರಾಭಿವೃದ್ಧಿ ಪ್ರಾಧಿಕಾರವನ್ನು ಹಾಗೇ ಉಳಿಸ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ಕೆ ಜಿ ಎಫ್ ನಗರಾಭಿವೃದ್ಧಿ ಪ್ರಾಧಿಕಾರ ಎಲ್ಲೂ ಹೋಗೋದಿಲ್ಲ. ನಾವು ಬಂಗಾರಪೇಟೆ ಅಭಿವೃದ್ಧಿ ದೃಷ್ಟಿಯಿಂದ ಬಂಗಾರಪೇಟೆಯಲ್ಲಿ ಬುಡಾ ಬಂಗಾರಪೇಟೆ ಅರ್ಬನ್ ಅಥಾರಿಟಿಯನ್ನು ಮಾಡ್ತಾ ಇದ್ದೀವಿ. ಇದರಿಂದ ಸಾರ್ವಜನಿಕರಿಗೆ ಅನುಕೂಲನೇ ಹೊರತು ಅನಾನುಕೂಲ ಯಾವುದೂ ಇಲ್ಲ. ಈ ಬಗ್ಗೆ ಒಂದು ಸಂಸ್ಥೆ ಯಾವುದೋ ಒಂದು ಇಂಡಿಯನ್ ಹ್ಯೂಮನ್ ರೈಟ್ ಕೆಲವು ಗೌರವಾನ್ವಿತ ಸುರೇಶ್ ಬಾಬುರವರು ಕೂಡ ಪ್ರತ್ಯೇಕ ಮಾಡಬಾರ್ದು ಅಂತ ಹೇಳಿ ಪತ್ರವನ್ನು ಕೊಟ್ಟಿದ್ದಾರೆ. ಆದರೆ ಆ ಬಗ್ಗೆ ಕೂಡ ಚರ್ಚೆ ಮಾಡಿದ್ವಿ ಸಭೆಯಲ್ಲಿ. ಚರ್ಚೆಯಲ್ಲಿ ಸಭೆ ಮಾಡಿದಾಗ ಒಮ್ಮತ ಅಭಿಪ್ರಾಯ ಏನಪ್ಪ ಅಂದರೆ, ಕೆ ಜಿ ಎಫ್ ಅಲ್ಲಿ ಇಲ್ಲೇ ಕಚೇರಿ ಉಳ್ಕೊಳ್ಳುತ್ತೆ, ಈ ಭಾಗವನ್ನು ಇನ್ನಷ್ಟು ಸ್ಟ್ರೆಂಥನಿಂಗ್ ಅಭಿವೃದ್ಧಿ ಮಾಡಲಿಕ್ಕೆ ಸಹಕಾರಿ ಆಗ್ತದೆ. ಜೊತೆಗೆ ಇವತ್ತು ಕ್ಯಾಸಂಬಳ್ಳ ಬೇತ್ಮಗಳವನ್ನು ಹೊಸದಾಗಿ ಸೇರಿಸ್ಕೊಳ್ಳೋದ್ರಿಂದ ಕೆ ಜಿ ಎಫ್ಗೆ ಈ ನಗರ ವ್ಯಾಪ್ತಿಯಿಂದ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸೇರಿಸ್ಕೊಳ್ಳೋದ್ರಿಂದ ಬಹುಶಃ ಕೆ ಜಿ ಎಫ್ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಹೆಚ್ಚು ಹೆಚ್ಚು ಆದಾಯ ಬರ್ತಕ್ಕಂಥದ್ದು, ಹೆಚ್ಚು ಚಟುವಟಿಕೆಗಳು ಇವೆಲ್ಲ.
Township, township industry.
ಮತ್ತು ಈ ಒಂದು ವಿಶೇಷವಾಗಿ ನಗರಾಭಿವೃದ್ಧಿ ಪ್ರಾಧಿಕಾರ ವ್ಯಾಪ್ತಿಗೆ ಇನ್ನೂರ ತೊಂಬತ್ನಾಲ್ಕು ಎಕರೆಯಲ್ಲಿ ಮಾಡ್ತಕ್ಕಂಥ ಟೌನ್ಶಿಪ್ ಕೂಡ ಒಳಪಡೋದ್ರಿಂದ ಬಹುಶಃ ಈ ಜಾಗ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತು ಕೆ ಜಿ ಎಫನ್ನು ಇಲ್ಲಿ ಇಲ್ಲೇ ಉಳಿಸಿ ಬಂಗಾರಪೇಟೆಯಲ್ಲಿ ಪ್ರತ್ಯೇಕವಾಗಿ ಬುಡಾವನ್ನು ಮಾಡೋದಕ್ಕೆ ಹೊರಟಿದ್ದೇವೆ.
ಅಂದರೆ ಸರ್, ಸರ್ಕಾರ ಒಪ್ಪಿಗೆ ಕೊಟ್ಟಿದೆಯಾ ಸರ್ ಇದಕ್ಕೆ?
ಸರ್ಕಾರ ಈಗ ಒಪ್ಪಿಗೆ ಕೊಡುತ್ತೆ. ಸಿ, ಪ್ರಿಲಿಮಿನರಿಯಾಗಿ ಸಭೆಯನ್ನು ಮಾಡಿದ್ದೇವೆ. ಕಾನೂನು ಪ್ರಕಾರ, ನಾರ್ಮಲ್ಸ್ ಪ್ರಕಾರ ಮಾಡ್ತಾ ಇದ್ದೀವಿ. ಯಾವುದೇ ಕಾನೂನನ್ನು ನಾವು ವೈಲೇಷನ್ ಮಾಡ್ತಾ ಇಲ್ಲ. ಕಾನೂನು ನಿಯಮಗಳನ್ನು ನಾವು ಉಲ್ಲಂಘನೆ ಮಾಡದೆ ಕಾನೂನಿನ ಪರಿ ಕಾನೂನು ತರ ಇರ್ತಕ್ಕಂಥ ತಜ್ಞರ ಅಭಿಪ್ರಾಯ ಪಡೆದು, ಒಟ್ಟಿಗೆ ಆ ಒಂದು ನಗರ ಯೋಜನಾಧಿಕಾರದ ಇಲಾಖೆಗಳ ಅಭಿಪ್ರಾಯ ಪಡೆದು, ಅವರ ಅಭಿಪ್ರಾಯಗಳಂತೆ ನಿಯಮಾವಳಿ ಪ್ರಕಾರ ಮಾಡ್ತಾ ಇರೋದ್ರಿಂದ ಸರ್ಕಾರದಲ್ಲಿ ಅನುಮೋದನೆ ಸಿಗುತ್ತೆ ಅನ್ನೋ ಭರವಸೆ ನಮಗಿದೆ.
ಇಂಡಸ್ಟ್ರಿಯಲ್ ಟೌನ್ಶಿಪ್ ಎಲ್ಲ ಬಂದು ನಗರ ಬಂಗಾರಪೇಟೆ ತಾಲೂಕಾಗಲಿ, ಕೆ ಜಿ ಎಫ್ ತಾಲೂಕಾಗಲಿ ಅಭಿವೃದ್ಧಿ ಆಗುತ್ತೆ ಮುಂದೆ ಹತ್ತು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ.
ಮೊದಲು
ಅದರದ್ದು ದೃಷ್ಟಿಕೋನ ಇಟ್ಕೊಂಡು, ಮುಂದಿಂದು ದೃಷ್ಟಿಕೋನ ಇಟ್ಕೊಂಡು ಆಲೋಚನೆ ಮಾಡಿ ಇಬ್ಬರು, ಅಂದರೆ ನಾನು ಮತ್ತು ಬಂಗಾರಪೇಟೆ ಶಾಸಕರ ಒಂದು ಆಲೋಚನೆಯಲ್ಲಿ ಬಂದಿರುವಂಥ ವಿಚಾರ. ಟೌನ್ಶಿಪ್ ಆಗಿರ್ಬೋದು, ಇಂಡಸ್ಟ್ರಿಯಲ್ ಟೌನ್ಶಿಪ್ ಆಗಿರ್ಬೋದು, ಒಂದು ಸಾವಿರ ಎಕರೆಯಲ್ಲಿ ಮುಂದೆ ಬರ್ತಾ ಇವು ಇವುಗಳ ಅವಶ್ಯಕತೆ ಜಾಸ್ತಿ ಇರುತ್ತೆ. ಮತ್ತು ಇಲ್ಲಿ K G F development authority ಆಗಲಿ, ಬಂಗಾರಪೇಟೆ ಡೆವಲಪ್ಮೆಂಟ್ ಅಥಾರಿಟಿ ಯಾಕೆ ಬೇಕು ಅಂದರೆ ಜನಸಾಮಾನ್ಯರಿಗೆ ಮತ್ತು ಸ್ಥಳೀಯವಾಗಿರುವಂಥವ್ರಿಗೆ ಏನೇ ಆ ವ್ಯಾಪ್ತಿಗೆ ಬರುವಂಥ ಕೆಲಸ ಕಾರ್ಯಗಳಿಗೆ ಪ್ರತ್ಯೇಕ ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಅವರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋ ಒಂದು ಸ್ಥಳೀಯರಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ದೂರದೃಷ್ಟಿ ಅಷ್ಟೆ.
ಸ್ಥಳೀಯರಿಗೆ.
ದೂರದೃಷ್ಟಿ. ಮುಂದೆ ನಮ್ಮ ಟೌನ್ಶಿಪ್ ಡೆವಲಪ್ ಆಗುತ್ತೆ. ಥೌಸಂಡ್ ಎಕರ್ಸಲ್ಲಿ ಇಂಡಸ್ಟ್ರೀಸು ಇಂಟಿಗ್ರೇಟೆಡು, ಮತ್ತು ಇದೇ ಒಂದು ಜಾಗದಲ್ಲಿ ಕೆಲಸ ಜಾಸ್ತಿ ಒತ್ತಡ, ಆ ಥರದ್ದು ಆಗೋದು ಬೇಡ ಅಂತ ಮುಂದೆ ಐದಾರು ವರ್ಷ ಅಥವಾ ಹತ್ತು ವರ್ಷದ ದೂರದೃಷ್ಟಿ ಇಟ್ಕೊಂಡಾಗ ಎರಡೂ ನಗರಗಳು ಒಂದೇ ರೀತಿ ಬೆಳವಣಿಗೆ ಆಗುತ್ತೆ. ಇಂಡಸ್ಟ್ರೀಸ್ ಬರ್ತಾ ಬರ್ತಾ ಮತ್ತು ಇಲಾಖೆಗೂ ಕೆಲಸದ ಒತ್ತಡ ಆಗುತ್ತೆ. ಆವಾಗ ಕಾರ್ಯ ಅದ್ರದ್ದು ಆ ಒತ್ತಡಗಳೆಲ್ಲ ಕಡಿಮೆ ಆಗಬೇಕು ಅಂದರೆ ಈ ತಾಲೂಕಿಗೆ ಸಪ್ರೇಟು, ಆ ತಾಲೂಕಿಗೆ ಸಪ್ರೇಟು, ಅಭಿವೃದ್ಧಿ ಆಗ್ತಾ ಆಗ್ತಾ ಆ ಥರದ ಆಲೋಚನೆ ಮಾಡಬೇಕಲ್ಲ.
ಈಗ ಮೊದಲು
ರೆವೆನ್ಯೂ ಡಿಪಾರ್ಟ್ಮೆಂಟ್ ಹೇಗೆ ಬಂದಿದೆ, ಬೇರೆ ಬೇರೆ ಇಲಾಖೆಗಳು ಹೇಗೆ ಪ್ರತ್ಯೇಕ ಹಾಕ್ಕೊಂಡು ಕೆಲಸದ ಒತ್ತಡದ ಮೇಲೇ ಅಲ್ವಾ ಇವೆಲ್ಲ ಪ್ರತ್ಯೇಕ ಆಗಿ ಒಂದೊಂದೂ, ಅದೇ ರೀತಿಯೂ ಇದು ಅದೇ ದೂರದೃಷ್ಟಿ ಅಷ್ಟೆ. ಮುಂದೆ ನಗರಗಳು ಎರಡೂ ಅಭಿವೃದ್ಧಿ ಆಗುತ್ತೆ, ಇಂಡಸ್ಟ್ರೀಸ್ ಬರೋದ್ರಿಂದ ಸೈಮಲ್ಟೇನಿಯಸ್ ಆಗಿ ಅಭಿವೃದ್ಧಿ ಆಗುತ್ತೆ, ಸ್ಥಳೀಯವಾಗಿ ಬೆಳವಣಿಗೆಗಳಾಗುತ್ತೆ ಅನ್ನೋ ಒಂದೇ ದೃಷ್ಟಿಕೋನ.
ಮೇಡಮ್, ಈಗ ಕೆ
ಅಧ್ಯಕ್ಷರು, ಉಪಾಧ್ಯಕ್ಷರು ಬಿಡಿ, ಪರ್ಮನೆಂಟ್ ಪೋಸ್ಟ್ಗಳು. ಇದು ಯಾವುದು ಪರ್ಮನೆಂಟ್ ಪೋಸ್ಟ್ಗಳಲ್ಲ. ಅದಕ್ಕೆ ಯಾರು ಅಂಟ್ಕೊಂಡು ಕೂತಿಲ್ಲ ನೋಡಪ್ಪ.
ಸಾಹೇಬ್ರು ಹೇಳಿದ್ರೆ ಈಗ ರಿಸೈನ್ ಮಾಡ್ತೀನಿ ನಾನು.
ಹಾಗೆ ಇದುವರೆಗೂ ಕೂಡ ಕೆ ಜಿ ಎಫ್ ಅಲ್ಲಿ ಯಾರೂ ಕೂಡ ಆ ಥರ ಬಡಾವಣೆ ಮಾಡಿರಬಾರ್ದು. ಆ ಥರವಾಗಿ ಹೈಟೆಕ್ ಮಾದರಿಯಲ್ಲಿ ಬಡಾವಣೆಯನ್ನು ಮಾಡಿದ್ರೆ ಜನರಿಗೆ ಎಲ್ಲ ಸೌಲಭ್ಯಗಳನ್ನು ಕೊಡುವಂಥ ರೀತಿಯಲ್ಲಿ ಮಾಡಬೇಕು ಅನ್ನೋ ತೀರ್ಮಾನವನ್ನು ಕೂಡ ತಗೊಂಡಿದ್ದೇವೆ. ಮೂರನೇದಾಗಿ ಅನೇಕರು ಯಥಾ ಪ್ರಕಾರ ಅವರು ಎನ್ ಒ ಸಿ ಕೇಳಿದ್ದಾರೆ, ಎಲ್ಲವನ್ನು ಅನುಮೋದನೆ ಮಾಡಿದ್ದೇವೆ. ಆ ಥರ ವಚನವಲ್ಲ.
ಸರ್, ಆಮೇಲೆ B M L contract union ಅವರು ಆ, ಇದು ಬಂದ್ಗೆ ಕರೆ ಮಾಡಿದ್ದಾರೆ ಸರ್.
ಯಾವತ್ತು?
ಫೋರ್ ತಾಲೂಕು ತಾಲೂಕು ಅಲ್ಲ, ತಾಲೂಕು ಲೆವೆಲಲ್ಲಿ ನೀವು ಬ- ಬಂಗಾರಪೇಟೆ
ನಾಲ್ಕನೇ ತಾರೀಕು ಸರ್. ನೋಡಿ, ಒಂದು ಸರ್, ಒಂದು ಒಂದು ನಿಮಿಷ ಕೇಳಿ ಸರ್.
ಬೆಂಬಲ ಇರುತ್ತಾ ಅಂತ.
ಸಪೋರ್ಟ್ ಮಾಡ್ತೀರಾ ಅಂತ.
ಸರ್, ಒಂದು ನಿಮಿಷ ಕೇಳಿ ಸರ್. ಅವರು ನನ್ನನ್ನು, ಮೇಡಮ್ ಅವ್ರನ್ನ, ಸಂಘ ಸಂಸ್ಥೆಗಳನ್ನು, ಎಲ್ಲ ಪಕ್ಷಗಳನ್ನು ಕೇಳಿ ತೀರ್ಮಾನ ತಗೊಂಡ್ರೆ ಖಂಡಿತ ನಮ್ಮ ಸಹಕಾರ ಇದೆ. ಏಕಪಕ್ಷೀಯವ್ರು ಮಾಡ್ತೀವಿ ಅಂದರೆ ನಾವೇನೂ ಹೇಳೋಕ್ಕಾಗೋದಿಲ್ಲ. ಪ್ರಜಾಪ್ರಭುತ್ವ ಇದು. ಇಷ್ಟರ ಬಂದ್ ಮಾಡ್ತಾರೆ. ಆ ಥರ ಉದ್ದೇಶ ಇರ್ತಕ್ಕಂಥವರು ನಾವು ಇಬ್ಬರು ಎಮ್ ಎಲ್ ಎಗಳನ್ನು ಸೇರಿಸಿ, ಯಾರು ಬಂಗಾರಪೇಟೆಗೆ ಸಂಬಂಧಪಡ್ತಾರೆ, ಇಬ್ಬರು ಎಮ್ ಎಲ್ ಎಗಳು, ಎಲ್ಲ ಒಂದು ಪಕ್ಷದ ಮುಖಂಡರುಗಳು, ಸಂಘ ಸಂಸ್ಥೆಗಳನ್ನು ವಿಶ್ವಾಸ ತಗೊಂಡು ಮಾಡಿದ್ರೆ ಸಂಪೂರ್ಣ ಬಂದಾಗ್ತದೆ. ಏಕಾಏಕಿ ಅವರೇ ಮಾಡೋದ್ರಿಂದ ಬಹುಶಃ ಅದೇನು ಅಂಥ ಎಫೆಕ್ಟ್ ಆಗೋದಿಲ್ಲ ಅಂತ ನನ್ನ ಭಾವನೆ. ಅನಿವಾರ್ಯವಾಗಿ ನಾವು ಸಪೋರ್ಟ್ ಕೊಡ್ತೀವಿ, ಬೇರೆ ವಿಚಾರ. ಆದರೆ ಎಫೆಕ್ಟಿವ್ ಆಗಿರೋದಿಲ್ಲ.
ಅಂದರೆ ಸಪೋರ್ಟು ಇಲ್ಲ, ಅಪೋಸು ಇಲ್ಲ
ಮೇಡಮ್, ಅವ್ರ ಸಮಸ್ಯೆಗಳಿಗೆ ತೀರ್ಮಾನನೇ ಇಲ್ಲ ಮೇಡಮ್.
ಸರ್, ಕಾರ್ಮಿಕರಿಗೆ ಏನು ಹೇಳಕ್
ನೋ
ಸರ್.
ಬಯಸ್ತೀರಿ ಸರ್?
ಅಪೋಸ್.
ಅಪೋಸು ಇಲ್ಲ, ಸಪೋರ್ಟು ಇಲ್ಲ.
ಕಾ ಕಾ
ಅಲ್ಲ ಮೇಡಮ್ ಅವರು, ಅಲ್ಲ ಸೇಮ್
ಕಾರ್ಮಿಕರಿಗೆ ಕಾರ್ಮಿಕರಿಗೆ.
ಕೇಳಿ ಕೇಳಿ ನೋಡಿ,
ಅದು ಸ್ವಲ್ಪ ಕ್ಲಿಯರ್ ಮಾಡಿ.
ಹೇಳ್ತೇನೆ, ಅದು ಮೇಲ್ ಬಂದಿದೆ ಅಲ್ಲ, ಅದು ಒಂದು
ನಾವೆಲ್ಲ ಕೂಡ ಕಾರ್ಮಿಕರೊಟ್ಟಿಗೆ ಇದ್ದೇವೆ. ಎಲ್ಲ ಕಾರ್ಮಿಕರ ಸಮಸ್ಯೆಗಳಿಗೆ ಸ್ಪಂದಿಸಿದ್ದೇವೆ. ಆ ಧರಣಿ ಮಾಡುವಾಗ ಪ್ರತಿ ಹಂತದಲ್ಲೂ ಕೂಡ ನಾನು, ಕೆ ಜಿ ಎಫ್ ಶಾಸಕರು ಅವರಿಗೆ ಸಂಪೂರ್ಣ ಬೆಂಬಲವನ್ನು ನೀಡಿದ್ದೇವೆ. ಆದರೆ ಕೆಲವು ಬೇಡಿಕೆಗಳು ನಮ್ಮ ರಾಜ್ಯ ಸರ್ಕಾರದ ಮಟ್ಟದಲ್ಲಿಲ್ಲ. ಅವರೆಲ್ಲ ಬೇಡಿಕೆಗಳು ಕೂಡ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತಕ್ಕಂಥ ಬೇಡಿಕೆಗಳು. ನಾವೇನು ಮಾಡ್ಬೋದು? ಅವರಿಗೆ ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಅವರ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸೋದಷ್ಟು ಬಿಟ್ಟರೆ ನಮ್ಮ ಸರ್ಕಾರದಲ್ಲಿ ತೀರ್ಮಾನ ತೆಗೆದುಕೊಳ್ತಕ್ಕಂಥ ಯಾವುದೇ ಅವರ ಬೇಡಿಕೆಗಳು ಇಲ್ಲ.
ಸರ್, ಮೇಡಮ್ ಅವರು ಸಿ ಎಮ್ ಡಿ ಅವ್ರನ್ನ ಮೀಟ್.
ಅಲ್ಲಿ ಒಂದು ಪಬ್ಲಿಕ್ ಸೆಕ್ಟರ್ಸು, ಅದು ಡಿಫೆನ್ಸ್ ಡಿಫೆನ್ಸ್ ಇದಕ್ಕೆ ಬರುತ್ತೆ, ವ್ಯಾಪ್ತಿಗೆ ಬರುತ್ತೆ. ರೈಲ್ ಕೋಚ್ ಇರ್ಬೋದು, ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ನ ಪ್ರೊಡಕ್ಷನ್ ಮಾಡೋವಂಥ ಒಂದು ಯೂನಿಟ್ಟು ಒಂದು ಪಬ್ಲಿಕ್ ಸೆಕ್ಟರ್ ಉಳ್ಕೊಂಡಿದೆ. ಭಾಳ ಹೆಚ್ಚಿಗೆ ಕೆ ಜಿ ಎಫ್ನವರು ಸ್ಥಳೀಯವಾಗಿ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ನವರೇ ಕೆಲಸ ಮಾಡ್ತಾ ಇರೋವಂಥವ್ರು. ಪರ್ಮನೆಂಟ್ ಅವರು ಎಷ್ಟು ಜನ ಇದ್ದಾರೆ, ಆದರೆ ಎರಡು ಪಟ್ಟು ಮೂರು ಪಟ್ಟು ನಾನ್ ಪರ್ಮನೆಂಟು T C L contract basis ಮೇಲೆ ಕೆಲಸ ಮಾಡುವಂಥ ಭಾಳ ಜನ ಎಂಪ್ಲಾಯೀಸು. ಅವರ ಸ್ವಾರ್ಥಕ್ಕಲ್ಲ, ಆ ಇಡೀ ಎಂಪ್ಲಾಯೀಸ್ಗೋಸ್ಕರ, ಅಂದರೆ ನಾನ್ ಪರ್ಮನೆಂಟ್ ಎಂಪ್ಲಾಯೀಸ್ಗೋಸ್ಕರ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಕೆಲವೊಂದು ಬೇಡಿಕೆಗಳು ಅವ್ರು ಕೇಳ್ತಾ ಇರುವಂಥ ಹತ್ತು ಬೇಡಿಕೆಗಳಲ್ಲಿ ಕೆಲವೊಂದು ವೇಜ್ ರಿವಿಷನ್ ಅಂತ ಏನಿದೆ ಅದು ಅರ್ಥಪೂರ್ಣವಾಗಿದೆ. ಅವರಿಗೆ ಕಷ್ಟ ಇದೆ. ಅವರು ಪರ್ಮನೆಂಟ್ ಅವರಿಬ್ಬರು ಒಂದೇ ಥರ ಕೆಲಸ ಮಾಡೋದ್ರಿಂದ twenty years, fifteen years, more than fifteen twenty years ಮೇಲೆ ಕೆಲಸ ಮಾಡೋರ್ಗೆ ಅದು ಒಂದು ಸ್ವಲ್ಪ ಅವರಿಗೆ ಮುಜುಗರ ಆಗೋ ಅಥವಾ ಪದೇ ಪದೇ ಅವ್ರ ಗಮನಕ್ಕೆ ತರುವಂಥ ವಿಚಾರದಲ್ಲಿ ಅವ್ರ ಎಫರ್ಟ್ಸ್ ಒಂದೇ ರೀತಿಯ ಎಫರ್ಟ್ಸ್ ಹಾಕ್ತಾ ಇದ್ದಾರೆ. ಅಂದರೆ ಪ್ರೊಟೆಸ್ಟಲ್ಲೇ ನಾವೆಲ್ಲನೂ ಬಾ ಅಚೀವ್ ಮಾಡೋಕ್ಕಾಗತ್ತೆ ಅಂತ ಯೋಚನೆ ಮಾಡಿದ್ರೆ ತಪ್ಪಾಗ್ಬಿಡುತ್ತೆ. ಇನ್ನೂ ಬೇರೆ ಬೇರೆ ದಾರಿ ಹುಡುಕ್ಬೇಕು. ಯಾಕಂದರೆ ಅವರು ಅದೇ ಭಾಗದ ಬೆಮೆಲ್ಗೆ ಅವ್ರ ಅವ್ರ ಕಾಂಟ್ರಿಬ್ಯೂಷನ್ ಇದೆ. ಆ family members fifteen years twenty years contribution ಇದೆ. ನಾನು ಅವ್ರ ಬಗ್ಗೆ ಕನಿಕರದಿಂದ ಒಂದೇ ಮಾತು ಹೇಳ್ತೀನಿ, ಯಾಕಂದರೆ ಅವರು ನಮ್ಮ ಜನ, ಕೆ ಜಿ ಎಫ್ನವರು ಬಹಳ ವರ್ಷಗಳ ಕಾಲ ದುಡಿದಿದ್ದಾರೆ, ಅವ್ರು ಬೆವರು ಸುರಿಸಿದ್ದಾರೆ, ಸಂಸ್ಥೆನ ಬೆಳೆಸಲಿಕ್ಕೆ ಡೈರೆಕ್ಟಾಗೋ ಇಂಡೈರೆಕ್ಟಾಗೋ ಅವ್ರ ಎಫರ್ಟ್ಸ್ ಕೂಡ ಇದೆ. ಆದರೆ ನೋವು ಎಕ್ಸ್ಪ್ರೆಸ್ ಮಾಡುವಾಗ, ಅವ್ರ ಕಷ್ಟಗಳನ್ನ ಎಕ್ಸ್ಪ್ರೆಸ್ ಮಾಡುವಾಗ, ಅರ್ಥ ಮಾಡಿಸುವಂಥ ಸಂದರ್ಭದಲ್ಲಿ ಒಂದೇ ದಾರಿನೇ ಹಿಡಿದ್ರೆ ತಪ್ಪಾಗುತ್ತೆ. ನಾವು ಡಿಫೆನ್ಸ್ ಮಿನಿಸ್ಟ್ರಿಗೆ ನಾನು ಲೆಟ್ರ್ ಬರೆದೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ನಾನು ಲೆಟ್ರ್ ಬರೆದೆ. ಅದರಲ್ಲಿ ಒಂದು ನನಗೆ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಅದು ರೆಫರೆನ್ಸ್ ಹಾಕಿ ಹೇಳಿದ್ದಾರೆ, the letter has been forwarded to the defence secretary, to the Government of India, Ministry of Defence for the appropriate action ಅಂತ ಹೇಳಿದ್ದಾರೆ. ನಮ್ಮ ಲೆಟರ್ಗೆ ರೆಸ್ಪಾಂಡ್ ಮಾಡಿದ್ದಾರೆ. ಅದೇನು ನನಗೆ ಹತ್ತು ದಿನ ಹಿಂದೆ ಸಿ ಎಮ್ ಡಿ ಅವ್ರ ಹತ್ರ ಅಪಾಯಿಂಟ್ಮೆಂಟ್ ಇದ್ದಾಗ, sir, madam, we are working in a defence ministry, we are working in a institution, in a system. I am an officer, we have a limited powers and position, and I can't recommend to a government, I can't recommend to the central government. My job is limited. I can propose the details, this is the issues ಅಂತ. ಆಮೇಲೆ ಬರೀ ಕೆ ಜಿ ಎಫ್ ಕಾಂಪ್ಲೆಕ್ಸಲ್ಲಿರುವ ಎಂಪ್ಲಾಯೀಸ್ಗೋಸ್ಕರ ವೇಜ್ ರಿವಿಷನ್ ಮಾಡಲ್ಲ. ಮೈಸೂರಲ್ಲಿರಲಿ, ಬ್ಯಾಂಗ್ಳೂರಲ್ಲಿರಲಿ, ಪಾಲ್ಕಾಡಲ್ಲಿರಲಿ, ಒಂದು ಸತಿ ವೇಜ್ ರಿವಿಷನ್ ಅಂತ ಬಂದಾಗ ಗೌರ್ಮೆಂಟ್ ಒಂದು ಸ್ಟ್ಯಾಂಡ್ ತೊಗೊಂಡಾಗ ಎಲ್ಲರಿಗೂ ತೊಗೋಬೇಕು.
Policy.
It is a policy for all India policy, it is not for Karnataka ಅಥವಾ ಕೆ ಜಿ ಎಫ್ ಅಂತ. ಆ ಥರ they have some issues, but they work with the negotiation. ನಮ್ಮ ಎಂಪ್ಲಾಯೀಸ್ಗೆ ಈಗೂ ಕೂಡ ಸಾಫ್ಟ್ ಕಾರ್ನರ್ ಇಟ್ಕೊಂಡಿದ್ದಾರೆ. ಅವ್ರ ಕಷ್ಟ ಜೀವಿಗಳು, ಅವ್ರಿಗೆ ನೋವಿದೆ, ಕಷ್ಟ ಜೀವಿಗಳು, but we have to work with a system. ನಾನು ಬಂದು ಸ ಸುಳ್ಳು ಹೇಳೋಕ್ಕೆ ಅಥವಾ ತಪ್ಪು ಹೇಳೋಕ್ಕೆ ಆಗಲ್ಲ. ಗೌರ್ಮೆಂಟ್ಗೆ ಕನ್ವಿನ್ಸ್ ಮಾಡ್ಬೋದು. ನಾನು ಆಗಲಿ, ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಆಗಿ ನಾನು ಅಥವಾ ಬಂಗಾರಪೇಟೆ ಶಾಸಕರು ಬ್ರದರ್ ನಾರಾಯಣ ಸ್ವಾಮಿ ಅಣ್ಣವ್ರು ಇರ್ಬೋದು, ನಾವು ಸರ್ಕಾರದ ಗಮನಕ್ಕೆ ತರ್ಬೋದು, ಮನವೊಲಿಸ್ಬೋದು. ಈ ಪರಿಸ್ಥಿತಿ ಇದೆ ಅಂತ ಅರ್ಥ ಮಾಡಿಸೋದಕ್ಕೆ we have to show our efficiency efficiency ತೋರಿಸ್ಬೇಕು. At the last day, end of the day, call ತಗೊಳ್ಳೋದಾಗಲಿ, stand ತಗೊಳ್ಳೋದಾಗಲಿ.